ಹಲೋ ಫ್ರೆಂಡ್ಸ್, ಬನ್ನಿ ನಿಮಗೋಸ್ಕರ ಕೊಳ್ಚೈನಲ್ಲಿ ನಾನಾ ರೀತಿಯ ಡಿಸೈನ್ಸ್ ತೊಗೊಂಬಂದಿದ್ದೀನಿ, ನೋಡ್ಕೊಂಬರೋಣ. ಫ್ರೆಂಡ್ಸ್, ಈ ಒಂದು ಕೊಳ್ಚೈನ್ ಬಂದು 10 ಗ್ರಾಮ್ ಒಳಗೆ ಫಿನಿಶ್ ಆಗಿದೆ, ತುಂಬಾ ಚೆನ್ನಾಗಿದೆ. ನೀವೇನಾದರೂ ಈ ಡಿಸೈನ್ಸ್ ಇಷ್ಟಪಟ್ಟರೆ ಮಾಡಿಸ್ಕೊಳ್ತೀವಿ ಅಂದರೆ ಆರಾಮಾಗಿ ತೊಗೊಳ್ಳಿ. ಯಾಕಂದರೆ ಇದು ಬೆಳ್ಳಿಯ ಒಂದು ಕೊಳ್ಚೈನ್ ಅಂತಲೇ ಹೇಳ್ತಾ ಇದ್ದೀನಿ. 1 ಗ್ರಾಮ್ ಗೋಲ್ಡಲ್ಲಿ ಮಾಡಿರೋವಂಥದ್ದು, ಪಂಚಲೋಹದಿಂದ ಫಿನಿಶ್ ಆಗಿದೆ. ಡಾಲರ್ ಸಹ ಕೊಡ್ತಾ ಇದ್ದೀವಿ. ತೊಗೊಳ್ತೀವಿ ಅಂದರೆ ನನ್ನ ಸ್ಕ್ರೀನ್ ಮೇಲೆ ಕಾಣೋಂಥ ನಂಬರ್ಗೆ ಕರೆ ಮಾಡಿ. ಸೊ ವಾಟ್ಸಪ್ ಮೂಲಕ ನೀವು ಆನ್ಲೈನ್ ಮೂಲಕ ತರಿಸ್ಕೊಬೋದು. ತುಂಬಾ ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ಸು. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸ್ಕ್ರೀನ್ಶಾಟ್ ತಕ್ಕೊಳ್ಳಿ. ಬನ್ನಿ, ವರಮಹಾಲಕ್ಷ್ಮಿಗೆ ಹೊಸ್ದಾಗಿ ಬಂದಿರುವಂಥ ಲಾಂಗ್ ಹಾರಗಳ ಕಲೆಕ್ಷನ್ ಬಗ್ಗೆ ತೋರಿಸ್ತೀನಿ. ಇದಂತೂ ತುಂಬ ಟ್ರೆಂಡಿಂಗ್ ಆಗಿದೆ. ನೀವು ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ವಾಟ್ಸಪ್ ಮಾಡಿ. ಸೊ ನಿಮ್ಮ ಮನೆ ಬಾಗಿಲಿಗೆ ನಾವು ತಲುಪಿಸ್ತೀವಿ. ಫ್ರೆಂಡ್ಸ್, ನಿಮ್ಗೆ ಏನಾದರೂ ಇಷ್ಟ ಆದರೆ ಫಸ್ಟು ನಾನೀಗ ತೋರಿಸ್ತಾ ಇರುವಂತಹ ಒಂದು ಲಕ್ಷ್ಮಿಯ ವಿಗ್ರಹ ನೋಡಿ. ಏಕೆಂದರೆ ಈ ಒಂದು ಲಕ್ಷ್ಮಿಯ ವಿಗ್ರಹ ಮನೆಯಲ್ಲಿ ವರಮಹಾಲಕ್ಷ್ಮಿನೇ ಕುಂಡಿಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಈ ರೀತಿಯ ಒಂದು ಪುಟಾಣಿ ಲಕ್ಷ್ಮಿನ ನೀವು ತೊಗೊಂಡೋಗಿ ಪೂಜೆ ಮಾಡಿದ್ರೆ ಅದರಲ್ಲಿ ಸಿಗುವಂತಹ ನೆಮ್ಮದಿ ಎಲ್ಲೂ ಸಿಗೋಲ್ಲ ಅಂತ ಹೇಳ್ತಾ ಇದ್ದೀನಿ. ಎಲ್ಲರೂ ಸಹ ಫೋಟೋ ಇಕ್ಬಿಟ್ಟು ಪೂಜೆ ಮಾಡ್ತೀರಾ ನೋಡಿ. ನಿಮಗೊಂದು ಅನುಕೂಲ ಆಗುವಂತಹ ಈ ರೀತಿಯ ವಿಗ್ರಹ ಬಂದಿದ್ದಾವೆ. 1 ಗ್ರಾಮ್ ಗೋಲ್ಡಲ್ಲಿ ಸಿಗ್ತಾ ಇದೆ ಫ್ರೆಂಡ್ಸ್. ಈ ರೀತಿಯ ವಿಗ್ರಹ ತುಂಬಾ ಚೆನ್ನಾಗಿದೆ. 3 ಗ್ರಾಮಲ್ಲಿ ರೆಡಿಯಾಗಿದೆ. 916 ಹಾಲ್ಮಾರ್ಕು. ಇಲ್ಲಪ್ಪ ನಮ್ಮ ಹತ್ರ ಚಿನ್ನದ ತೊಗೊಳಕ್ಕಾಗಲ್ಲ ಅಂದರೆ ಬೆಳ್ಳಿ ಕೋಟೆಡ್ ಸೊ ಗೋಲ್ಡ್ ವಿಗ್ರಹ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ತುಂಬ ಮುದ್ದಾಗಿರುವಂಥ ವಿಗ್ರಹಗಳು ಮಹಾಲಕ್ಷ್ಮಿ ಥರನೇ ಇದ್ದಾವೆ ನೋಡಿ. ಒಂದಕ್ಕಿಂತ ಒಂದು ಹೆಚ್ಚು 2 ಗ್ರಾಮಲ್ಲೂ ಸಿಗ್ತಾ ಇದೆ. ಸೊ ನೀವು ತೊಗೊಳ್ತೀವಿ ಅಂದರೆ ನೋಡಿ, ನಾನು ಹತ್ರದಿಂದ ತೋರಿಸ್ತಾ ಇದ್ದೀನಿ. ಹಾಗೆ ವಾಟ್ಸಪ್ ನಂಬರು ನಾನಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಮೇಲ್ಗಡೆ. ಆ ವಾಟ್ಸಪ್ ನಂಬರ್ಗೆ ನೀವು ಕರೆ ಮಾಡಿದ್ರೆ ಸೊ ಈ ರೀತಿಯ ಒಂದು ಲಕ್ಷ್ಮಿಯ ಒಂದು ವಿಗ್ರಹನ ಹಬ್ಬದ ದಿವಸ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಅಂತಲೇ ಹೇಳ್ಬೋದು. ನೀವು ಆರಾಮಾಗಿ ಹಬ್ಬದ ದಿವಸ ಇದನ್ನು ಇಟ್ಬಿಟ್ಟು ಪೂಜೆ ಮಾಡಿದ್ರೆ ಸಾಕು. ಯಾವುದೇ ರೀತಿಯ ನಾವು ಗೊಂಬೆ ತಂದು ತರೋವಂಥ ಅವಶ್ಯಕತೆ ಇರೋಲ್ಲ. ಈಗ ಎಲ್ಲರೂ ಕಳಶ ಇಟ್ಬಿಟ್ಟು ಬಿಂಗೇಲಿ ಪೂಜೆ ಮಾಡ್ತೀರಾ, ತೆಂಗಿನಕಾಯಿ ಇಟ್ಟು. ಸೊ ಅದ್ರ ಮುಂದೆ ಈ ರೀತಿಯ ಒಂದು ಪುಟಾಣಿ ವಿಗ್ರಹನ ನೀವು ನಿಮ್ಮ ಮನೇಲಿ ಪೂಜಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಚಿನ್ನದ ತೊಗೊಳಕ್ಕಾಗಲ್ಲ ಅಂದರೆ ಸೊ ಬೆಳ್ಳಿಲಿ ನೀವು ಪರ್ಚೇಸ್ ಮಾಡಿ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ವೆರೈಟಿ ವೆರೈಟಿ ಕಲೆಕ್ಷನಲ್ಲಿ ಒಂದು ಸೊ ನಿಮಗೋಸ್ಕರ ನಿಮಗೆ ಅನುಕೂಲ ಆಗಲಿ ಅಂತ ನಾನು ಈ ರೀತಿಯ ಒಂದು ವಿಡಿಯೋ ಹಾಕಿದ್ದೀನಿ. ಯಾಕಂದರೆ ಎಲ್ಲರೂ ಕೇಳ್ತಾಯಿದ್ರು ಬೆಳ್ಳಿಲಿ ಚಿನ್ನದಲ್ಲಿ ನಮಗೆ ವಿಗ್ರಹ ಬೇಕು. ಸೊ ನೋಡಿ, ಈಗ ತೋರಿಸ್ತಾ ಇರೋದು ಗಣೇಶಂದು ವಿಗ್ರಹ. ಇನ್ನೇನು ಸೊ ಗೌರಿ ಗಣೇಶ ಸಹ ಹತ್ರ ಬಂತು. ನಮಗೆ ಗಣೇಶ ತೊಗೊಂಬಂದು ಕುಣ್ಸೋಕ್ಕಾಗಲ್ಲ. ಸೊ ಯಾವಾಗಲೂ ಈ ರೀತಿ ಇರೋರು ಸೊ ಈ ರೀತಿಯ ಒಂದು ಪೆಂಡೆಂಟ್ ಇರುವಂತಹ ಒಂದು ಮೂರ್ತಿಯ ಒಂದು ಗಣಪನ ತೊಗೊಬೋದು. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡಿ. ಫ್ರೆಂಡ್ಸ್, ಈ ವಾಲೆ ನೀವು ನೋಡಿಲ್ಲ ಅಂದ್ಕೊತೀನಿ, ಯಾಕಂದರೆ ಇದು ಹೊಸ್ದಾಗಿ ಬಂದಿರುವಂತಹ ಡಿಸೈನ್ಸು. 2.5 ಗ್ರಾಮಲ್ಲಿ ಫಿನಿಶ್ ಆಗಿದೆ. ನೀವೇನಾದರೂ ಮಾಡಿಸ್ಕೊಳ್ತೀವಿ ಅಂದರೆ ಸೊ ನಾನು ಅವ್ರದ್ದು ಒಂದು ಸ್ಕ್ರೀನ್ ಮೇಲೆ ಏನಪ್ಪ ಶಾಪಿನ ಅಡ್ರೆಸ್ ಎಲ್ಲ ಮೆನ್ಷನ್ ಮಾಡಿದ್ದೀನಿ. ಹಾಗೆ ಪ್ರೇಮ್ ಶಿವ ಜ್ಯುವೆಲರ್ಸ್ ದಾಬಸ್ಪೇಟೆಗೆ ಒಂದ್ಸಲ ವಿಸಿಟ್ ಕೊಟ್ಟರೆ 1 ಗ್ರಾಮ್ಗೆ 2 ಗ್ರಾಮ್ಗೆ ವೆರೈಟಿ ವೆರೈಟಿ ಕಲೆಕ್ಷನ್ನು ಇಯರಿಂಗ್ಸ್ ಸಿಗುತ್ತೆ. ಸೊ ಮಿಸ್ ಮಾಡ್ಕೊಂಬಿಡಿ. ಹಬ್ಬಕ್ಕೆ ಹೊಸ್ದಾಗಿ ಆಫರ್ಸ್ಗಳು ಬಿಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು, 1.5 ಗ್ರಾಮ್ಗೆ ಇಷ್ಟು ದೊಡ್ಡ ವಾಲೆ ಸಿಗುತ್ತಾ ಅಂತ. ಹೌದು, ಪ್ರೇಮ್ ಶಿವ ಜ್ಯುವೆಲರ್ಸ್ ದಾಬಸ್ಪೇಟೆಗೆ ಒಂದ್ಸಲ ವಿಸಿಟ್ ಕೊಡಿ. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದಿರುವಂಥ ಎಲ್ಲ ವೆರೈಟಿ ಕಲೆಕ್ಷನ್ನ ಪರ್ಚೇಸ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ.